ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. Bengaluru ಇನ Rameshwaram Cafe ಸ್ಫೋಟ ಪ್ರಕರಣ ದಿನ ದಿನಕ್ಕೂ ಮಹತ್ವದ ತಿರುವನ್ನ ಪಡಿತಾ ಇದೆ. ಇಷ್ಟು ದಿನ ಶಂಕಿತ ಆರೋಪಿ ರಾಮೇಶ್ವರಂ ಕೆಫೆಯೊಳಗೆ ಎಂಟ್ರಿ ಕೊಟ್ಟು ಅಲ್ಲಿಂದ ಹೊರಗೆ ಹೋಗಿ ಬಸ್ ಹತ್ತಿರೋ ಸಿಸಿಟಿವಿ ಫುಟೇಜ್ಗಳು ದೊರಕಿದ್ವು. ಆದರೆ ಈಗ ಶಂಕಿತನ ಮುಖವೇ ರಿವೀಲ್ ಆಗಿದೆ. Rameshwaram Cafe ಏರಿಯಾ ಬಿಟ್ಟು ಬೇರೆ ಕಡೆಗಳಲ್ಲಿ ಕಾಣಿಸಿಕೊಂಡಿರೋ ಸಿಸಿಟಿವಿ ಫೋಟೋಗಳು ಲಭ್ಯವಾಗಿವೆ. ಈ ಫೋಟೋಗಳನ್ನು NIA ತಮ್ಮ ಎಕ್ಸ್ ಖಾತೆಯಲ್ಲಿ ಶೇರ್ ಮಾಡಿದ್ದಾರೆ. ಇದರಲ್ಲಿ ಶಂಕಿತ ತನ್ನ ಮಾಸ್ಕ್ ಕನ್ನಡಕ ತೆಗೆದಿಟ್ಟು ಬ್ಯಾಗ್ ಒಂದನ್ನು ಹಿಡಿದು ಬಸ್ನಲ್ಲಿ ಹೋಗ್ತಿರೋದು ಕ್ಯಾಪ್ಚರ್ ಆಗಿದೆ. ಕೆಲ ಫೋಟೋಗಳಲ್ಲಿ ತಾನು ಧರಿಸಿದ್ದ ಕ್ಯಾಪ್ ಕೂಡ ತೆಗೆದಿದ್ದಾನೆ. ಕೆಲ ಫೋಟೋಗಳಲ್ಲಿ ಕ್ಯಾಪ್, ಮಾಸ್ಕ್, ಕನ್ನಡಕ ಎಲ್ಲ ಹಾಕೊಂಡಿದ್ದಾನೆ. ಏನು Bengaluru ಲ್ಲಿ ಮಾತ್ರ ಅಲ್ಲದೆ ಈತ Tumkuru ಇನ ಬಸ್ ಸ್ಟ್ಯಾಂಡ್ನಲ್ಲೂ ಕಾಣಿಸ್ಕೊಂಡಿದ್ದಾನೆ. ಸ್ಫೋಟ ಆದ ಒಂದಿನದ ನಂತರ Andhra ಪ್ರದೇಶದಿಂದ ಗೋಕರ್ಣ ಕಡೆಗೆ ಸಾಗೋ ಬಸ್ ಏರಿರೋ ಬಗ್ಗೆನೂ ಮಾಹಿತಿ ಸಿಗ್ತಾ ಇದೆ. ಇದಾದ್ಮೇಲೆ ಮತ್ತೊಂದು ಸಿಸಿಟಿವಿ ಫುಟೇಜ್ನಲ್ಲಿ ಈತ ಪಶ್ಚಿಮ ಬಂಗಾಳದ ಭಟಕುಲ್ ಹಳ್ಳಿಯಲ್ಲಿ ಬಸ್ನಿಂದ ಇಳಿದಿರೋದು ಕೂಡ ಪತ್ತೆಯಾಗಿದೆ. ಆದರೆ ಗೋಕರ್ಣ ಬಸ್ನಲ್ಲಿದ್ದ ಈ ಅನುಮಾನಾಸ್ಪದ ವ್ಯಕ್ತಿ ಅದ್ಯಾವಾಗ West Bengal ಗೆ ಹೋದ, ಅದು ಹೇಗೆ ಹೋದ ಕ್ಲಾರಿಟಿ ಇಲ್ಲ. ಈತ ಹೀಗೆ ಬಸ್ನಲ್ಲಿ ಪ್ರಯಾಣ ಮಾಡ್ತಿರುವಾಗ ಲಭ್ಯವಾದ ಮತ್ತೊಂದು ವಿಡಿಯೋದಲ್ಲಿ ಈತ ಬಸ್ನಲ್ಲಿ ಕ್ಯಾಮರಾ ಇರೋದನ್ನ ಗಮನಿಸಿ ಕಳ್ಳರಂತೆ ಸೀಟ್ ಚೇಂಜ್ ಮಾಡಿದ್ದಾನೆ. ಎಲ್ಲಿ ಸಿಸಿಟಿವಿ ಕ್ಯಾಮರಾ ಕವರ್ ಮಾಡಲ್ವೋ ಆ ಸೀಟ್ನಲ್ಲಿ ಕೂತು ಕ್ಯಾಮರಾ ಕಣ್ಣಿಂದ ತಪ್ಪಿಸಿಕೊಳ್ಳೋ ಪ್ರಯತ್ನ ಮಾಡಿರೋದು ಕೂಡ ಕ್ಯಾಪ್ಚರ್ ಆಗಿದೆ. ಅಲ್ಲದೆ ಸಿಸಿಟಿವಿ ಫುಟೇಜ್ನಲ್ಲಿ ಶಂಕಿತನ ಇತರೆ ಅನುಮಾನಾಸ್ಪದ ಚಲನವಲನ ಸೆರೆಯಾಗಿದೆ. ಕೆಲ ಮೂಲಗಳ ಪ್ರಕಾರ Rameshwaram Cafe ಒಳಗೆ ಬೇಸ್ಬಾಲ್ ಕ್ಯಾಪ್ ಧರಿಸಿ ಎಂಟ್ರಿ ಕೊಟ್ಟಿರೋ ಈತ ನಂತರ ಕೆಫೆಯಿಂದ ಹೊರಗಡೆ ಹೋದ್ಮೇಲೆ ಕೆಲ ಲೊಕೇಶನ್ಗಳಲ್ಲಿ ಬ್ರೇಕ್ಸ್ ತಗೊಂಡಿದ್ದಾನೆ. ಅದಾದ್ಮೇಲೆ ಮುಸ್ಲಿಮರ ಶ್ರದ್ಧಾ ಕೇಂದ್ರದಲ್ಲಿ ಒಂದು ಸಲ ಬ್ರೇಕ್ ತಗೊಂಡಿದ್ದ ಅಂತ ತನಿಖಾ ಮೂಲಗಳು ಮಾಹಿತಿ ಹಂಚಿಕೊಂಡಿವೆ. ಇದಾದ ನಂತರ ಇನ್ನೊಂದು ಕಡೆ ಬ್ರೇಕ್ ತಗೊಂಡು ತನ್ನ ಉಡುಪನ್ನೇ ಚೇಂಜ್ ಮಾಡಿದ್ದಾನೆ. ಧರಿಸಿದ್ದ ಬೇಸ್ಬಾಲ್ ಕ್ಯಾಪ್ ತೆಗೆದಿದ್ದಾನೆ ಅಂತ ಹೇಳಲಾಗ್ತಿದೆ. ರಾಮೇಶ್ವರಂ ಕೆಫೆಯೊಳಗೆ ಮೊಬೈಲ್ ಬಳಸಿದ್ದ ಈತ ಸುಮ್ಮನೆ ಯಾರತ್ರನೋ ಮಾತಾಡ್ತಿರೋ ಹಾಗೆ ನಟಿಸಿ ತನ್ನಂತಾನು ಮರೆಮಾಚೋ ಕೆಲಸ ಮಾಡಿದ್ದಾನೆ ಅಂತ ಪೊಲೀಸ್ ಮೂಲಗಳು ಹೇಳ್ಕೊಂಡಿವೆ. ಜೊತೆಗೆ ಶಂಕಿತ ತನ್ನ ಬ್ಯಾಗ್ನಲ್ಲಿ ಹೊತ್ತು ತಂದ ಸ್ಫೋಟಕವನ್ನ ಟಿಫಿನ್ ಬಾಕ್ಸ್ ಒಳಗೆ ಇಟ್ಟು ಅದನ್ನ ಚೆನ್ನಾಗಿ ಸುತ್ತಿ ವಾಶ್ ಬೇಸಿನ್ ಬಳಿ ಇಟ್ಟಿದ್ದಾನೆ ಅನ್ನೋದು ಗೊತ್ತಾಗಿದೆ. ಹೀಗೆ ಒಂದೊಂದು ಕಡೆ ಲಭ್ಯವಾಗಿರೋ ಎವಿಡೆನ್ಸ್ ಹಿಡಿದು ತನಿಖೆ ಚುರುಕು ಮಾಡಿರೋ NIA ಇತ್ತ ಸಾರ್ವಜನಿಕರ ಸಹಕಾರವನ್ನು ಕೇಳ್ತಾ ಇದೆ. ಫೋಟೋಗಳನ್ನ ಶೇರ್ ಮಾಡಿ ಯಾರಾದರೂ ಈತನನ್ನ ಕಂಡ್ರೆ ಸುಳಿವನ್ನ ಕೊಡಿ ಅಂತ ಜನರಿಗೆ ಆಗ್ರಹ ಮಾಡಿದೆ.
ಮಾರ್ಚ್ ಒಂದನೇ ತಾರೀಕು ಸ್ಫೋಟಕ್ಕೊಳಗಾದ Rameshwaram Cafe ಇದೀಗ ಸಾರ್ವಜನಿಕರಿಗೆ ಮತ್ತೊಮ್ಮೆ ತೆರೀತಾ ಇದೆ. ಮಾರ್ಚ್ ಒಂಬತ್ತನೇ ತಾರೀಕು ರಿಓಪನ್ಗೆ ಸಜ್ಜಾಗಿದೆ. ಲೋಕಸಭಾ ಚುನಾವಣೆ ಹೊತ್ತಲ್ಲಿ ರಾಜ್ಯದಲ್ಲಿ ಮತ್ತೆ ದಲಿತ ಸಿಎಂ ಕೂಗು ಕೇಳಿಬಂದಿದೆ. Congress ನಲ್ಲಿ ಅರ್ಹ ನಾಯಕರಾಗಿದ್ರೂ ಕೂಡ ಸಿಎಂ ಸ್ಥಾನಕ್ಕೆ ಅವಕಾಶ ಸಿಕ್ಕಿಲ್ಲ ಅಂತ ಸಚಿವ H C Mahadevappa, K N Rajanna ಸೇರಿದಂತೆ ಹಲವು ಸಚಿವರೇ ಅಸಮಾಧಾನ ಹೊರಹಾಕ್ತಿದ್ದಾರೆ. ಆದರೆ ಚುನಾವಣೆ ಟೈಮ್ನಲ್ಲಿ ಈ ವಿಚಾರ ಪ್ರಸ್ತಾಪ ಮಾಡಬಾರ್ದಾಗಿತ್ತು ಅಂತ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ Bengaluru ಲ್ಲಿ ನೀರಿನ ಸಮಸ್ಯೆ ಮಿತಿ ಮೀರ್ತಾ ಇದೆ. ರಾಜಧಾನಿ Bengaluru ಲ್ಲಿ ಹೊಸ ನಿಯಮ ಜಾರಿಗೆ ತರಲಾಗಿದೆ. ಖಾಸಗಿ ನೀರಿನ ಟ್ಯಾಂಕರ್ಗಳ ಮಾಲೀಕರು ಸಾರ್ವಜನಿಕರಿಂದ ಮನ ಬಂದಂತೆ ಹಣ ವಸೂಲಿ ಮಾಡ್ತಿದ್ದ ಕಾರಣ ಈಗ Bengaluru ನಗರ ಜಿಲ್ಲಾಡಳಿತ ಕ್ರಮ ತಗೊಂಡಿದೆ. ಆರು ಸಾವಿರ ಲೀಟರ್ ಟ್ಯಾಂಕರ್ಗಳಿಗೆ ಆರುನೂರಿಂದ ಏಳ್ನೂರೈವತ್ತು ರೂಪಾಯಿ ಹಾಗೂ ಎಂಟು ಸಾವಿರ ಲೀಟರ್ ಸಾಮರ್ಥ್ಯದ ಟ್ಯಾಂಕರ್ಗಳಿಗೆ ಮ್ಯಾಕ್ಸಿಮಮ್ ಎಂಟುನೂರೈವತ್ತು ರೂಪಾಯಿ ತಗೋಬೇಕು ಅಂತ ದರ ನಿಗದಿ ಮಾಡಲಾಗಿದೆ. ಅಲ್ಲದೆ ಸರ್ಕಾರ ಈ ವರ್ಷ Bengaluru ನಗರ ಜಿಲ್ಲೆಯ ಎಲ್ಲ ತಾಲೂಕುಗಳನ್ನು ಬರಪೀಡಿತ ತಾಲೂಕುಗಳು ಅಂತ ಘೋಷಣೆ ಮಾಡಿದೆ. ಸರ್ಕಾರ ದರ ನಿಗದಿ ಮಾಡಿದ ಕೂಡಲೇ ಆಗ್ಬಿಡುತ್ತಾ? ಸರ್ಕಾರ ನೀರನ್ನು ತಗೊಂಡು ಹೋಗಿ ಕೊಡ್ತಾ ಇದ್ರೆ ಅವ್ರು ಹೇಳ್ಬೋದು ನಮ್ಮ Rate ಇಷ್ಟು ಅಂತ. ಯಾರೋ ಖಾಸಗಿ ವ್ಯಕ್ತಿಗಳು ಅವ್ರ ಟ್ಯಾಂಕರಲ್ಲಿ ತಂದು ಹಾಕೋ ನೀರಿಗೆ ದರ ನಿಗದಿ ಮಾಡಿದ್ರೂ ಕೂಡ ಅದು ವರ್ಕ್ ಆಗೋ ಲಕ್ಷಣ ಇಲ್ಲ. ಎರಡು ಸಾವಿರ ಎರಡೂವರೆ ಸಾವಿರ ಕೊಡೋದನ್ನ ಈಗ ಆಲ್ರೆಡಿ ಎರಡು ಸಾವಿರ ಎರಡೂವರೆ ಮೂರು ಸಾವಿರಕ್ಕೆಲ್ಲ ಮಾರ್ತಿದ್ದಾರೆ. ಇವರು ಏಳ್ನೂರು ರೂಪಾಯಿ ಕೊಡಿ, ಆರುನೂರು ರೂಪಾಯಿ ಕೊಡಿ ಅಂದರೆ ನೀನೇ ತೊಗೊಂಡೋಗಿ ಕೊಡುವಂತ ಸರ್ಕಾರಕ್ಕೆ ಅವ್ರು ಹೇಳ್ತಾರೆ. ಇಲ್ಲ ಅಂದರೆ ದುಡ್ಡು ಕೊಟ್ಟರೆ ಕೊಡ್ತೀವಿ, ಇಲ್ಲಾಂದ್ರೆ ಬರಲ್ಲ ಅಂತ ಹೇಳ್ತಾರಷ್ಟೇ. ಇವೆಲ್ಲ ವರ್ಕ್ ಆಗೋ ವಿಧಾನ ಅಲ್ಲ. ಸುಮ್ಮನೆ ಜನರು ಮೂಗಿಗೆ ತುಪ್ಪ ಸವರೋ ಕೆಲಸ ಅಷ್ಟೇ ಇದು. ಇವರೇ ಸರ್ಕಾರದವರು ಟ್ಯಾಂಕರ್ ಅರೇಂಜ್ ಮಾಡಿಕೊಂಡು ನಾವು ಕೊಡ್ತೀವಿ ಏಳ್ನೂರು ರೂಪಾಯಿಗೆ ಎಂಟುನೂರು ರೂಪಾಯಿಗೆ ಅಂತ ಇವ್ರು ಡಿಕ್ಲೇರ್ ಮಾಡೋದು ಬೇರೆ. ಬಟ್ ಎಲ್ಲ ಖಾಸಗಿ ಟ್ಯಾಂಕರ್ನವ್ರು ಇಷ್ಟಕ್ಕೆ ಕೊಡಿ, ನೀನೇ ಕೊಡಯ್ಯ ಅಂತ ಅವ್ರು ಹೇಳ್ತಾರಷ್ಟೇ. ಪಾಕ್ ಪರ ಘೋಷಣೆ ಕೂಗಿದ ಕೇಸ್ ವಿಚಾರವಾಗಿ ಆರೋಪಿ ಮೊಹಮ್ಮದ್ ನಾಶಿಪುಡಿಯನ್ನ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ Bengaluru ಇನ ಮೂವತ್ತೊಂಬತ್ತನೇ ಎಸಿಎಂಎಂ ಕೋರ್ಟ್ ಒಪ್ಪಿಸಿದೆ. ಮಧ್ಯದಲ್ಲಿ ಒಂದಿನ ನಾಶಿಪುಡಿ ಪೊಲೀಸ್ ಕಸ್ಟಡಿಯಲ್ಲಿದ್ದ. ಈಗ ಕಸ್ಟಡಿ ಅವಧಿ ಮುಗಿದಿರುವುದರಿಂದ ನಾಶಿಪುಡಿಯನ್ನ ಪೊಲೀಸರು ಕೋರ್ಟ್ಗೆ ಹಾಜರುಪಡಿಸಿ ನಂತರ ಕೋರ್ಟ್ ಆದೇಶದಂತೆ ನ್ಯಾಯಾಂಗ ಬಂಧನಕ್ಕೆ ಈಗ ಒಪ್ಪಿಸಲಾಗಿದೆ. ಪಾಕ್ ಪರ ಘೋಷಣೆ ಕೇಸ್ನ ತನಿಖೆ ಪೂರ್ಣಗೊಳ್ಳುವವರೆಗೂ ರಾಜ್ಯಸಭಾ ಸದಸ್ಯನಾಗಿ ನಾಸೀರ್ ಹುಸೇನ್ಗೆ ಅಧಿಕಾರ ಸ್ವೀಕರಿಸಲು ಅವಕಾಶ ಕೊಡಬಾರದು ಅಂತ ರಾಜ್ಯದ ನಿವೃತ್ತ ಐಎಎಸ್ ಹಾಗೂ ಐಪಿಎಸ್ ಅಧಿಕಾರಿಗಳು ಉಪರಾಷ್ಟ್ರಪತಿ ಹಾಗೂ ರಾಜ್ಯಸಭಾ ಸಭಾಪತಿ ಜಗದೀಪ್ ಧನ್ಕರ್ಗೆ ಪತ್ರ ಬರೆದು ಮನವಿ ಮಾಡಿಕೊಂಡಿದ್ದಾರೆ. ಇತ್ತೀಚೆಗೆ BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕೂಡ ಈ ವಿಚಾರವಾಗಿ ಉಪರಾಷ್ಟ್ರಪತಿಯವರಿಗೆ ಪತ್ರ ಬರೆದಿದ್ದರು. ಅದರ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಚುನಾವಣಾ ಬಾಂಡ್ ವಿಚಾರವಾಗಿ ಇದೀಗ SBI ಸ್ಟೇಟ್ ಬ್ಯಾಂಕ್ ವಿರುದ್ಧ ಸರ್ಕಾರೇತರ ಸಂಸ್ಥೆಯೊಂದು Supreme Court ನಲ್ಲಿ ನಿಂದನೆ ಅರ್ಜಿ ಸಲ್ಲಿಸಿದೆ. ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅನ್ನೋ ಎನ್ಜಿಒ ಈ ಅರ್ಜಿ ಸಲ್ಲಿಕೆ ಮಾಡಿದೆ. ರಾಜಕೀಯ ಪಕ್ಷಗಳು ಎನ್ಕ್ಯಾಶ್ ಮಾಡಿದ ಚುನಾವಣಾ ಬಾಂಡ್ಗಳ ಮಾಹಿತಿ ಬಹಿರಂಗಪಡಿಸಲು SBI ವಿಫಲವಾಗಿದೆ. Supreme Court ನೀಡಿರೋ ಡೆಡ್ಲೈನ್ ಅಂದರೆ ಮಾರ್ಚ್ ಆರರ ಒಳಗೆ ಮಾಹಿತಿ ಕೊಡದೆ ಹೆಚ್ಚಿನ ಟೈಮ್ ಕೇಳಿದೆ ಅಂತ ಕೋರ್ಟ್ಗೆ ಈ ನ್ಯಾಯಾಂಗ ನಿಂದನೆ ಅರ್ಜಿ ಸಲ್ಲಿಸಲಾಗಿದೆ.
ಸಿಜೆಐ ಡಿವೈ ಚಂದ್ರಚೂಡ್ ಅವರ ನ್ಯಾಯಪೀಠ ಈ ಅರ್ಜಿಯನ್ನ ಸ್ವೀಕಾರ ಮಾಡಿದೆ. Congress ನ Rahul Gandhi ರಾಜಸ್ಥಾನದ ಬಿನ್ಸ್ವಾರದಲ್ಲಿ ಹೊಸ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ. ಈ ಲೋಕಸಭಾ ಚುನಾವಣೆಗೆ ನಾವು ಅಧಿಕಾರಕ್ಕೆ ಬಂದರೆ ದೇಶದ ಇಪ್ಪತ್ತೈದು ವರ್ಷ ವಯಸ್ಸಿನೊಳಗಿನ ಎಲ್ಲ ಡಿಪ್ಲೊಮಾ ಹಾಗೂ ಡಿಗ್ರಿ ಪದವೀಧರರಿಗೆ ಉದ್ಯೋಗ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಅಲ್ಲದೆ ಆ ಉದ್ಯೋಗಿಗಳಿಗೆ ಪ್ರಾರಂಭದಲ್ಲಿ ತರಬೇತಿ ಕೊಡೋ ವೇಳೆ ತಲಾ ಒಂದು ಲಕ್ಷ ರೂಪಾಯಿ ಸ್ಟೈಫಂಡ್ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅಲ್ಲದೆ Congress ಅಧಿಕಾರಕ್ಕೆ ಬಂದರೆ ಪರೀಕ್ಷೆಗಳಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ ವಿಚಾರವಾಗಿ ಕಠಿಣ ಕ್ರಮ ತಗೊಳ್ಳಲಾಗುತ್ತೆ, ಸ್ಟಾರ್ಟ್ಅಪ್ ಫಂಡ್ಸ್ ಕೊಡ್ತೀವಿ, ಗಿಗ್ ವರ್ಕರ್ಸ್ಗೆ ಸೋಷಿಯಲ್ ಸೆಕ್ಯೂರಿಟಿ ಹೆಚ್ಚಿಸ್ತೀವಿ ಅಂತ Rahul Gandhi ಭರವಸೆಗಳನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕಡೆ Rahul Gandhi ಗೆ ಚುನಾವಣಾ ಆಯೋಗ ಮಾತಾಡುವಾಗ ಎಚ್ಚರಿಕೆ ಇರಲಿ ಅಂತ ಹೇಳಿದೆ. ಸಾರ್ವಜನಿಕ ಸಭೆಯಲ್ಲಿ ಮಾತನಾಡುವಾಗ, ಹೇಳಿಕೆ ಕೊಡುವಾಗ ಸ್ವಲ್ಪ ಜಾಗೃತೆ ವಹಿಸಬೇಕು ಅಂತ ಹೇಳಿದೆ. ಇದೇ ವೇಳೆ ರಾಜಕೀಯ ಪಕ್ಷಗಳಿಗೆ ಮತ್ತು ಸ್ಟಾರ್ ಪ್ರಚಾರಕರಿಗೆ ಸರಿಯಾಗಿ ನಿಯಮ ಪಾಲಿಸಿ ಅಂತ ಚುನಾವಣಾ ಆಯೋಗ ಹೇಳಿದೆ. ಜಾತಿ ಅಥವಾ ಸಮುದಾಯ ರಾಜಕೀಯ ಆಧಾರದ ಮೇಲೆ ವೋಟ್ ಕೇಳೋದು, ಯಾವುದೇ ರೀತಿ ವಾಸ್ತವಿಕ ಆಧಾರ ಇಲ್ಲದೆ ತಪ್ಪು ಹೇಳಿಕೆ ಕೊಟ್ಟು ಮತದಾರರ ದಾರಿ ತಪ್ಪಿಸೋ ಕೆಲಸ ಮಾಡೋದು ಎಲ್ಲೂ ಮಾಡೋ ಹಾಗಿಲ್ಲ, ಮಾಡಿದ್ರೆ ಕಠಿಣ ಕ್ರಮ ತಗೊಳ್ತೀವಿ ಅಂತ ಎಚ್ಚರಿಕೆಯನ್ನ ಚುನಾವಣಾ ಆಯೋಗ ಕೊಟ್ಟಿದೆ. ಇನ್ನು ಜಮ್ಮು ಕಾಶ್ಮೀರದ ಆರು ಸಾವಿರದ ನಾನೂರು ಕೋಟಿ ರೂಪಾಯಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳಿಗೆ ಪಿಎಂ ಮೋದಿ ಶ್ರೀನಗರದಲ್ಲಿ ಚಾಲನೆ ಕೊಟ್ಟಿದ್ದಾರೆ. ಮುನ್ನೂರ ಎಪ್ಪತ್ತನೇ ವಿಧಿ ರದ್ದು ಮಾಡಿದ ಐದು ವರ್ಷಗಳ ಬಳಿಕ ಮೊದಲ ಬಾರಿಗೆ ಶ್ರೀನಗರಕ್ಕೆ ಭೇಟಿ ನೀಡಿದ ಪಿಎಂ ಮೋದಿ ಬಕ್ಷಿ ಸ್ಟೇಡಿಯಂನಲ್ಲಿ ನಡೆದ ವಿಕಸಿತ ಭಾರತ ವಿಕಸಿತ ಜಮ್ಮು ಕಾಶ್ಮೀರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ವೇಳೆ ಹೊಸದಾಗಿ ಕೇಂದ್ರ ಸರ್ಕಾರದಲ್ಲಿ ನೇಮಕಗೊಂಡ ಒಂದು ಸಾವಿರ ಸರ್ಕಾರಿ ಉದ್ಯೋಗಿಗಳಿಗೆ ನೇಮಕಾತಿ ಪತ್ರವನ್ನು ವಿತರಿಸಿದರು. ಬಳಿಕ ಮಾತನಾಡಿದ ಮೋದಿ, ದೇಶದ ಅಭಿವೃದ್ಧಿಯಲ್ಲಿ ಜಮ್ಮು ಕಾಶ್ಮೀರಕ್ಕೂ ಆದ್ಯತೆ ಕೊಡಲಾಗ್ತಾ ಇದೆ. ಮುನ್ನೂರ ಎಪ್ಪತ್ತನೇ ವಿಧಿ ಜಾರಿ ಇದ್ದಾಗ ಅಭಿವೃದ್ಧಿ ಯೋಜನೆಗಳಿಂದ ಕಾಶ್ಮೀರ ವಂಚಿತವಾಗ್ತಾ ಇತ್ತು. ಆದರೆ ಈ ವಿಧಿ ರದ್ದು ಮಾಡಿದ ಬಳಿಕ ಕಾಶ್ಮೀರದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಮುನ್ನೂರ ಎಪ್ಪತ್ತು ಆರ್ಟಿಕಲ್ ರದ್ದತಿ ಬಗ್ಗೆ Congress ಪಕ್ಷ ಕಾಶ್ಮೀರ ಸೇರಿ ಇಡೀ ದೇಶದ ಜನರನ್ನ ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದೆ ಅಂತ ವಾಗ್ದಾಳಿ ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ಇನ್ನೂ ಕೂಡ ಕೆಲವೊಂದ್ಸಲ ಎಕ್ಸಾಮ್ಗಳ ಪರಿಸ್ಥಿತಿ ಎಷ್ಟು ಕಳಪೆ ಇದೆ ಅಂದರೆ, ಆ ರೀತಿ ಎಕ್ಸಾಮ್ ಬರೆದು ಪಾಸ್ ಆದರೂ ಕೂಡ ಮಕ್ಕಳು ಉದ್ಧಾರ ಆಗ್ತಾರ. ಹತ್ತನೇ ಕ್ಲಾಸ್ ಬೋರ್ಡ್ ಎಕ್ಸಾಮ್ ನಡೆಯೋ ವೇಳೆ ಪಾಲಕರು, ಪೇರೆಂಟ್ಸ್ ಮಕ್ಕಳಿಗೆ ಕಾಪಿ ಚೀಟಿ ಕೊಡೋಕೆ ಗೋಡೆ ಹತ್ತಿರೋ ದೃಶ್ಯ ಹರಿಯಾಣದಲ್ಲಿ ವೈರಲ್ ಆಗಿದೆ. ನೂ ಜಿಲ್ಲೆಯ ತೌರು ಪಟ್ಟಣದ ಪರೀಕ್ಷಾ ಕೇಂದ್ರದಲ್ಲಿ ಘಟನೆಯಾಗಿದೆ. ಪರೀಕ್ಷೆ ಶುರುವಾದಾಗಲೇ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿತ್ತು. ಇದರ ಬೆನ್ನಲ್ಲೇ ಪೋಷಕರು ಕಾಪಿ ಚೀಟಿ ಹಿಡಿದು ಪರೀಕ್ಷಾ ಕೇಂದ್ರದ ಗೋಡೆ ಹತ್ತಿ ಕಿಟಕಿಯಿಂದ ಮಕ್ಕಳಿಗೆ ಚೀಟಿ ಕೊಟ್ಟಿದ್ದಾರೆ. ಈ ದೃಶ್ಯಗಳು ವೈರಲ್ ಆಗಿದೆ. ಸ್ವಲ್ಪ ಟೈಮ್ನಿಂದ ಮಲ್ಕೊಂಡಿದ್ದ ಕೊರೋನಾಸುರ ಮತ್ತೆ ಎದೇಳ್ತಾ ಇದ್ದಾನೀಗ. ಉತ್ತರ ಭಾರತದಲ್ಲಿ ಮೆಲ್ಲಗೆ ಸದ್ದು ಮಾಡೋಕೆ ಶುರು ಮಾಡಿದೆ. ದಿಲ್ಲಿ, ರಾಜಸ್ಥಾನ್ ಮತ್ತು ಉತ್ತರ ಪ್ರದೇಶದಲ್ಲಿ ಕೊರೋನಾ ಪ್ರಕರಣಗಳು ಏರಿಕೆಯಾಗ್ತಾ ಇವೆ. ದಿಲ್ಲಿಯಲ್ಲಿ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅರವತ್ಮೂರು ಹೊಸ ಕೊರೋನಾ ಪ್ರಕರಣಗಳು ರಿಪೋರ್ಟ್ ಆಗಿವೆ.
ದಿಲ್ಲಿಯಲ್ಲಿ ಕಳೆದ ಹದಿನೈದು ದಿನಗಳಲ್ಲಿ ನಾನ್ನೂರ ಐವತ್ತೊಂಬತ್ತು ಫ್ರೆಶ್ ಕೇಸಸ್ ಬಂದಿವೆ. ರಾಜಸ್ಥಾನದಲ್ಲಿ ಕಳೆದ ಹದಿನೈದು ದಿನದಲ್ಲಿ ಒಟ್ಟು ಇನ್ನೂರ ಇಪ್ಪತ್ತಾರು ಕೊರೋನಾ ಕೇಸಸ್ ರಿಪೋರ್ಟ್ ಆಗಿದ್ದು, ಅಲ್ಲಿನ ಸಿಎಂ ಭಜನ್ ಲಾಲ್ ಶರ್ಮಾಗೂ ಕೊರೋನಾ ಪಾಸಿಟಿವ್ ಬಂದಿದೆ. ಯುಪಿಯಲ್ಲಿ ಹದಿನೈದು ದಿನಗಳಲ್ಲಿ ಹನ್ನೆರಡು ಕೇಸಸ್ ದಾಖಲಾಗಿವೆ. ಮಾಲ್ಡೀವ್ಸ್ನೊಂದಿಗೆ ರಾಜತಾಂತ್ರಿಕ ಬಿಕ್ಕಟ್ಟು ಶುರುವಾದಾಗಿನಿಂದ ಲಕ್ಷದ್ವೀಪದ ಅಭಿವೃದ್ಧಿಗೆ ಭಾರತ ಸಾಕಷ್ಟು ಯೋಜನೆಗಳನ್ನು ರೂಪಿಸಿದೆ. ಈಗ ಅಲ್ಲಿನ ಮಿನಿಕಾಯ್ ದ್ವೀಪದಲ್ಲಿ ನೂತನ ಐಎನ್ಎಸ್ ಜಟಾಯು ನೇವಲ್ ಬೇಸನ್ನು ಉದ್ಘಾಟಿಸಲಾಗಿದೆ. ಅರಬ್ಬಿ ಸಮುದ್ರ ಹಾಗೂ ಹಿಂದೂ ಮಹಾಸಾಗರದಲ್ಲಿ ತನ್ನ ಸೇನಾ ಉಪಸ್ಥಿತಿಯನ್ನು ಹೆಚ್ಚಿಸಿ ಭದ್ರತೆ ಜಾಸ್ತಿ ಮಾಡೋಕ್ಕೆ ಈ ಕ್ರಮ. ಅಂದಹಾಗೆ ಈ ನೇವಲ್ ಬೇಸ್ ನಿಯೋಜಿಸಲಾಗಿರೋ ಮಿನಿಕಾಯ್ ದ್ವೀಪ ಮಾಲ್ಡೀವ್ಸ್ಗೆ ತುಂಬಾ ಹತ್ತಿರದಲ್ಲಿದೆ. ಮಾಲ್ಡೀವ್ಸ್ಗೂ ಈ ದ್ವೀಪಕ್ಕೂ ಸುಮಾರು ಐನೂರು ಕಿಲೋಮೀಟರ್ ಡಿಸ್ಟೆನ್ಸ್ ಮಾತ್ರ ಇದೆ. ಎಡೆನ್ ಕೊಲ್ಲಿಯಲ್ಲಿ ಯೆಮೆನ್ನ ಹೌತಿಗಳ ದಾಳಿಗೊಳಗಾದ ಲೈಬೀರಿಯಾ ಮೂಲದ ವ್ಯಾಪಾರಿ ಹಡಗಿನ ರಕ್ಷಣೆಗೆ ಇದೀಗ ಭಾರತೀಯ ನೌಕಾಪಡೆ ಧಾವಿಸಿದೆ. ಹಡಗಿನ ರಕ್ಷಣೆಗೆ ನಿಂತ ಐಎನ್ಎಸ್ ಕೋಲ್ಕತ್ತಾ ಯುದ್ಧ ನೌಕೆ ಇದೀಗ ಒಟ್ಟು ಇಪ್ಪತ್ತೊಂದು ಸಿಬ್ಬಂದಿಯನ್ನ ಬಚಾವ್ ಮಾಡಿದೆ. ಇದರಲ್ಲಿ ಒಬ್ಬರು ಭಾರತೀಯ ಸಿಬ್ಬಂದಿ ಕೂಡ ಇದ್ದಾರೆ. ಬೋಟ್ ಮತ್ತು ಹೆಲಿಕಾಪ್ಟರ್ ಬಳಸಿ ಸಿಬ್ಬಂದಿಯನ್ನ ರಕ್ಷಿಸಿದ್ದು, ಗಾಯಾಳುಗಳಿಗೆ ವೈದ್ಯಕೀಯ ನೆರವು ಕೂಡ ಕೊಡಲಾಗಿದೆ. ನಂತರ ಈ ಸಿಬ್ಬಂದಿಯನ್ನ ಪೂರ್ವ ಆಫ್ರಿಕಾದ ಜಿಬೂಟಿಗೆ ಸ್ಥಳಾಂತರ ಮಾಡಲಾಗಿದೆ ಅಂತ ನೌಕಾಪಡೆ ಮಾಹಿತಿಯನ್ನ ಕೊಟ್ಟಿದೆ. ಅಂದಹಾಗೆ ಈ ದಾಳಿಯಲ್ಲಿ ಒಟ್ಟು ಮೂವರು ಸಿಬ್ಬಂದಿ ಪ್ರಾಣ ಕಳ್ಕೊಂಡಿರೋದು ವರದಿಯಾಗಿದೆ. ಜಾತ್ರೆಗೆ ಬಂದಿದ್ದ ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿರೋ ಘಟನೆ Tumkuru ಇನಲ್ಲಿ ಆಗಿದೆ. ಸಿದ್ಧಗಂಗಾ ಮಠದ ಜಾತ್ರೆಯಲ್ಲಿ ಈ ಘಟನೆಯಾಗಿದ್ದು, ಬಾಲಕಿ ತನ್ನ ಸ್ನೇಹಿತನೊಂದಿಗೆ ಬಂದಿದ್ದಳು ಅಂತ ಗೊತ್ತಾಗಿದೆ. ಇದಾದ್ಮೇಲೆ ಮಠದ ಬಳಿಯ ಬೆಟ್ಟದ ಮೇಲೆ ಅವರಿಬ್ಬರೇ ಇದ್ದಾಗ ಮೂವರು ಪುಂಡರು ವಿಡಿಯೋ ರೆಕಾರ್ಡ್ ಮಾಡಿದ್ದಾರೆ. ಬಳಿಕ ವಿಡಿಯೋ ವೈರಲ್ ಮಾಡ್ತೀವಿ ಅಂತ ಬೆದರಿಸಿ ಬಾಲಕಿಯನ್ನ ಬೈಕ್ ಮೇಲೆ ಕೂರಿಸ್ಕೊಂಡು ಹೋಗಿ ಮಠದ ಪಕ್ಕದಲ್ಲಿ ಅತ್ಯಾಚಾರ ಮಾಡಿದ್ದಾರೆ. ಈ ಸಂಬಂಧ Tumkuru ಮಹಿಳಾ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು, ಆರೋಪಿಗಳನ್ನ ಈಗ ಬಂಧಿಸಲಾಗಿದೆ. ಭಾರತ ಇಂಗ್ಲೆಂಡ್ ನಡುವಿನ ಐದನೇ ಹಾಗೂ ಅಂತಿಮ ಟೆಸ್ಟ್ ಧರ್ಮಶಾಲಾದಲ್ಲಿ ಶುರುವಾಗಿದೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆರಂಭಿಸಿದ್ದ ಇಂಗ್ಲೆಂಡ್ ಭಾರತದ ಸ್ಪಿನ್ ದಾಳಿಗೆ ತತ್ತರಿಸಿ ಬರೀ ಇನ್ನೂರ ಹದಿನೆಂಟಕ್ಕೆ ಆಲ್ಔಟ್ ಆಗಿದೆ. ಭಾರತದ ಪರವಾಗಿ ಕುಲ್ದೀಪ್ ಯಾದವ್ ಐದು ವಿಕೆಟ್ ಪಡೆದರೆ ನೂರನೇ ಟೆಸ್ಟ್ ಆಡ್ತಿರೋ ರವಿ ಅಶ್ವಿನ್ ನಾಲ್ಕು ವಿಕೆಟ್ ಪಡೆದು ಮಿಂಚಿದ್ದಾರೆ. ತನ್ನ ಮೊದಲ ಇನ್ನಿಂಗ್ಸ್ ಆರಂಭಿಸಿರುವ ಭಾರತ ಮೊದಲ ದಿನದ ಆಟದ ಅಂತ್ಯಕ್ಕೆ ಒಂದು ವಿಕೆಟ್ ನಷ್ಟಕ್ಕೆ ನೂರ ಮೂವತ್ತೈದು ರನ್ ಕಲೆ ಹಾಕಿದೆ. ಭಾರತದ ಪರ ಒಳ್ಳೆ ಫಾರ್ಮ್ನಲ್ಲಿರೋ ಯಶಸ್ವಿ ಜೈಸ್ವಾಲ್ ಐವತ್ತೇಳು ರನ್ ಗಳಿಸಿ ಮಿಂಚಿದ್ದಾರೆ. ಅಲ್ಲದೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಭಾರತದ ಪರವಾಗಿ ವೇಗವಾಗಿ ಸಾವಿರ ರನ್ ಪೂರೈಸಿದ ಎರಡನೇ ಆಟಗಾರನು ದಾಖಲೆ ಬರೆದಿದ್ದಾರೆ. ಜೈಸ್ವಾಲ್ ಹದಿನಾರು ಇನ್ನಿಂಗ್ಸ್ಗಳಲ್ಲಿ ಈ ಸಾಧನೆ ಮಾಡಿದ್ರೆ ಹದಿನಾಲ್ಕು ಇನ್ನಿಂಗ್ಸ್ನಲ್ಲಿ ಈ ಸಾಧನೆ ಪೂರೈಸಿದ್ದ ಮಾಜಿ ಕ್ರಿಕೆಟಿಗ ವಿನೋದ್ ಕಾಂಬ್ಳಿ ಅಗ್ರಸ್ಥಾನದಲ್ಲಿದ್ದಾರೆ. ಇನ್ನು ಈ ಟೆಸ್ಟ್ನ ಮೊದಲ ದಿನದ ಆಟದಲ್ಲಿ ನಾಯಕ ರೋಹಿತ್ ಶರ್ಮಾ ಐವತ್ತೆರಡು ಹಾಗೂ ಶುಭ್ಮನ್ ಗಿಲ್ ಇಪ್ಪತ್ತಾರು ರನ್ ಗಳಿಸಿ ಕ್ರೀಸ್ನಲ್ಲಿದ್ದಾರೆ. ಇನ್ನು ಷೇರುಪೇಟೆ ವಿಚಾರಕ್ಕೆ ಬಂದರೆ ಸಂವೇದಿ ಸೂಚ್ಯಂಕ ಮೂವತ್ಮೂರು ಅಂಕ ಏರಿಕೆ ಕಂಡು ಎಪ್ಪತ್ನಾಲ್ಕು ಸಾವಿರದ ನೂರ ಹತ್ತೊಂಬತ್ತರಲ್ಲಿ ದಿನದ ವಹಿವಾಟನ್ನು ಅಂತ್ಯಗೊಳಿಸಿದೆ. Nifty ಹತ್ತೊಂಬತ್ತು ಅಂಕ ಏರಿಕೆ ಕಂಡು ಇಪ್ಪತ್ತೆರಡು ಸಾವಿರದ ನಾನ್ನೂರ ತೊಂಬತ್ನಾಲ್ಕಾಗಿದೆ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಆರು Paise ಏರಿಕೆ ಕಂಡು ಎಂಬತ್ತೆರಡು ರೂಪಾಯಿ ಎಪ್ಪತ್ತೇಳು ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನಾನ್ನೂರ ಅರವತ್ತೆರಡು ರೂಪಾಯಿ ಜಾಸ್ತಿಯಾಗಿ ಅರವತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತೈದಾಗಿದೆ.
ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನಾನ್ನೂರ ಇಪ್ಪತ್ತು ರೂಪಾಯಿ ಜಾಸ್ತಿಯಾಗಿ ಐವತ್ತೊಂಬತ್ತು ಸಾವಿರದ ಐನೂರು ಆಗಿದೆ. ಒಂದು ಕೆ ಜಿ ಬೆಳ್ಳಿ ಬೆಲೆ ಐನೂರ ಐವತ್ತೈದು ರೂಪಾಯಿ ಜಾಸ್ತಿಯಾಗಿ ಎಪ್ಪತ್ತೆರಡು ಸಾವಿರದ ಇನ್ನೂರ ಅರವತ್ತೈದು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನು ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.